ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಕೆಲಸ ಮಾಡೋಂಥ ಕೂಲಿ ಕಾರ್ಮಿಕರಿಗೆ ಮಾಸ್ಕ್ ವಿತರಣೆ ಹಾಗೂ ಮತ್ತು ಮಕ್ಕಳಿಗೆ ಬಟ್ಟೆಯನ್ನು ವಿತರಣೆ ಮಾಡೋ ಕಾರ್ಯಕ್ರಮವನ್ನು ಇವತ್ತು ಹಮ್ಮಿಕೊಂಡಿದ್ರು. ಅವರು ಈಗ ಒಂದೆರಡು ಮಾತುಗಳನ್ನು ಆಡ್ತಾರೆ. ಎಲ್ಲರೂ ಶಾಂತ ರೀತಿಯಿಂದ ಕೇಳಬೇಕಾಗಿ ವಿನಂತಿ.
ಕೂತ್ಕೊಂಡೇ ಮಾತಾಡೋದಾ?
ಏ ಕುಂತ್ರಿ.
ಎಲ್ಲರಿಗೂ ಕಾರ್ಮಿಕ ದಿನಾಚರಣೆಯ ಶುಭಾಶಯಗಳು. ಈ ದಿನ ನೀವು ಯಾರೂ ವರ್ಕ್ ಮಾಡಬಾರ್ದು. ಕಾರ್ಮಿಕ ದಿನಾಚರಣೆ ದಿನ ನೀವು ಹೇಗಿದ್ರು ಹೋಗಿ ಊಟ ಮಾಡ್ತಾ ಇದ್ದೀರಿ.
ಬಿಟ್ಟು ಕೊಡು.
ಆದರೂ ಕೂಡ ಈ ಇತ್ತೀಚಿನ ದಿನಗಳಲ್ಲಿ ನಾವು ಸ್ವಲ್ಪ ಅವೇರ್ನೆಸ್ಸನ್ನು ತಗೋಬೇಕಾಗಿದೆ.
ಇಲ್ಲ.
ಎಲ್ಲರಿಗೂ ಗೊತ್ತಿರೋ ಹಾಗೆ ಒಂದೆರಡು ವರ್ಷದಿಂದ, ಹೋದ ವರ್ಷದಿಂದ ನಮಗೇನು ಕರೋನಾ ಬಾಧೆ ಕಾಡ್ತಾ ಇದೆ. ಅದರಿಂದ ನೀವು ದಿನಗೂಲಿ ಮಾಡೋರಿಗೆ ಭಾಳ ಕಷ್ಟ ಇರೋದ್ರಿಂದ ನೀವೆಲ್ಲರೂ ಅನುಭವಿಸಿದ್ದೀರಾ ಅನಿಸುತ್ತೆ. ಈಗ ಮತ್ತೆ ಲಾಕ್ಡೌನ್ ಸ್ಟಾರ್ಟ್ ಆಗ್ತಾ ಇದೆ. ನಿಮಗೆ ಭದ್ರತೆಯನ್ನು ಗೌರ್ಮೆಂಟು ಸರ್ಕಾರ ಒದಗಿಸ್ಕೊಡ್ಬೇಕು. ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಎರಡೂ ಕೂಡ ಒಂದೊಂದು ಸತಿ ವಿಫಲತೆಯನ್ನು ಹೊಂದಿದ್ದಾವೆ.
ಸಣ್ಣ ಹುಡುಗ ಆಗಲ್ಲ, ಆಗಲ್ಲ.
ಆದರೂ ಕೂಡ ನಾವೆಲ್ಲರೂ ಜಾಗೃತಿಯಿಂದ ಇದ್ದು ನಾವು ಕೆಲಸ ಮಾಡಬೇಕಾದ್ರೆ ಅವ್ರು ಏನು ಡಿಸ್ಟೆನ್ಸ್ ಮೇಂಟೈನ್ ಮಾಡೋಕ್ಕೆ ಹೇಳಿದ್ದಾರೆ ಅಷ್ಟು ಡಿಸ್ಟೆನ್ಸ್ ಮೇಂಟೈನ್ ಮಾಡ್ಕೊಳ್ಳಿ.
ಆಯ್ತು ಆಯ್ತು, ಹುಡುಗಿಯರು ಆ ಹುಡ್ರಿಗೆ ಆಗಲ್ಲ ಅವು. ದೊಡ್ಡ ದೊಡ್ಡ ಅದಾವು.
ಈಗೇನು ನಾವು ಸಾಂಕೇತಿಕವಾಗಿ ಮಾಸ್ಕ್ ಕೊಟ್ಟಿದ್ದೀವಲ್ಲ, ಈ ಮಾಸ್ಕನ್ನು ದಿನ ಬಳಸಿ.
ಒಂದು ಎರಡು ಕೊಟ್ಟು ಇನ್ನೊಂದು ಮೂರು ಮೂರು ನಾಲ್ಕು ತಂದ್ಬಿಡ ಸಾಕು. ನಾಲ್ಕು ಐದು ಹಿಡ್ಕೊಂಬಂದ್ಬಿಡ ಸಾಕು.
ಹೇಳ್ರಿ. ಹಾಗಾಗಿ ಎಲ್ಲರೂ ಈ ದಿನ ಏನು ಕಾರ್ಮಿಕರು ಹೋದ ಸತಿ ಲಾಕ್ಡೌನ್ ಆದಾಗ ತುಂಬ ಕಷ್ಟಗಳನ್ನ ಅನುಭವಿಸಿರ್ತಕ್ಕಂಥದ್ದು. ಹಾಗೆಯೇ ನಿಮ್ಮ ಜೊತೆಗೆ ರೈತರು ಕೂಡ ತುಂಬ ಕಷ್ಟವನ್ನು ಪಡ್ಕೊಂಡಿದ್ದಾರೆ.
ಎಷ್ಟು ಜನ ಯಾರು ನಿನಗೊಬ್ಬನಿಗೆ?
ಹಾಗೆ ನಮ್ಮ ಡಾಕ್ಟರ್ಸ್ ಆಗಿರ್ಬೋದು, ಮತ್ತು ಆಶಾ ಕಾರ್ಯಕರ್ತರಾಗಿರ್ಬೋದು, ಹಾಗೆಯೇ ನರ್ಸ್ಗಳಾಗಿರ್ಬೋದು, ಪೊಲೀಸ್ ಆಗಿರ್ಬೋದು ನಮ್ಮ ಜೊತೆಗೆ ಸಹಕಾರ ನೀಡ್ತಾ ಇದ್ದಾರೆ.
ಐದು ಜನ ಐದು ಜನ.
ಮತ್ತು ನಾವು ಕೂಡ ಅವ್ರಿಗೆ ಸಹಕಾರ ನೀಡಬೇಕಾಗ್ತದೆ. ಎಷ್ಟೇ ತೊಂದರೆಗಳಿದ್ದರೂ ಕೂಡ ನಾವು ಅರಾಜಕತೆಯನ್ನು ಒಪ್ಪೋದಿಲ್ಲ. ಹಾಗಾಗಿ ಈಗಿರ್ತಕ್ಕಂಥ ಸರ್ಕಾರ ಏನು ಮಾಡ್ತಾಯಿದೆ ಅದ್ರ ಜೊತೆಗೆ ವೈಯಕ್ತಿಕವಾಗಿ ಕೂಡ ಬೇರೆ ಬೇರೆಯವರೆಲ್ಲ ನಿಮಗೆ ಸಹಾಯ ಮಾಡಬೇಕಾಗಿದೆ. ದಿನಗೂಲಿ ನಾವು ಮೊದಲಿಂದನೂ ಕೇಳ್ತಾ ಇರೋದು ಒಂದು ಇನ್ನೂರು ದಿನ ಮಾಡಿ ಅಂತ. ನಿಮಗೆಲ್ಲ ನೂರು ದಿನ ಮಾಡಿರ್ತಕ್ಕಂಥದ್ದನ್ನು ನಾನು ಇನ್ನೂರು ದಿನ ಮಾಡಿ ಅಂತ ಕೇಳ್ತಕ್ಕಂಥದ್ದು. ಹಾಗೆಯೇ ಸಿದ್ದರಾಮಯ್ಯ ಅವರು ಹೇಳ್ದಂಗೆ ಹತ್ತು ಕೆ ಜಿ ಅಕ್ಕಿಯನ್ನು ಕೊಡ್ತಕ್ಕಂಥದ್ದು. ಕಡಿಮೆ ಮಾಡಬೇಡಿ, ಈಗ ಕೊಡ್ತಕ್ಕಂಥದ್ದನ್ನು ಮತ್ತೆ ಎರಡು ಕೆ ಜಿ ಕಡಿಮೆ ಮಾಡಬೇಡಿ, ಜಾಸ್ತಿ ಮಾಡಿ. ಆಮೇಲೆ ಈಗಿರ್ತಕ್ಕಂಥ ಕಷ್ಟದಲ್ಲಿ ಮತ್ತು ಬೆಲೆ ಏರಿಕೆಯ ಸಮಯದಲ್ಲಿ ನಮಗೆ ಕಾರ್ಮಿಕರಿಗೆ, ದಿನಗೂಲಿ ಕಾರ್ಮಿಕರಿಗೆ ಒಂದು ಭದ್ರತೆ ಬೇಕು ಅಂದರೆ ಅವ್ರ ಮನೆಗಳಿಗೆ ದವಸ ಧಾನ್ಯಗಳನ್ನ ಕೊಡ್ತಕ್ಕಂಥದ್ದು, ಕೆಲಸಗಳನ್ನು ಈ ರೀತಿಯಲ್ಲಿ ಕೊಡ್ತಕ್ಕಂಥದ್ದು. ಒಂದು ಕಡೆ ಆರ್ಥಿಕ ತಜ್ಞರು ಹೇಳ್ತಾರೆ, ಯಾವತ್ತು ನಾವು ಆರ್ಥಿಕವಾಗಿ ಹಿಂದುಳಿತಾ ಇದ್ದೀವಿ ಅವಾಗ ಜನಗಳಿಗೆ ಕೆಲಸ ಇಲ್ಲ ಅಂದರೆ ಅವ್ರನ್ನ ಗುಂಡಿ ಒಬ್ಬರನ್ನ ಗುಂಡಿ ತೆಗ್ಸೋಕ್ಕೆ ಆಳುಗಳನ್ನಿಟ್ಟು ಕೆಲಸ ಕೊಡಬೇಕು. ಅವ್ರ ಕೈಯಲ್ಲಿ ದುಡ್ಡು ಬಂದಾಗ ಅವರು ಮಾರ್ಕೆಟಲ್ಲಿ ಹೋಗಿ ತರಕಾರಿ, ಹಣ್ಣು ಹಂಪಲುಗಳನ್ನು ಅಥವಾ ತಮಗೆ ದಿನನಿತ್ಯ ಊಟಕ್ಕೆ ಬೇಕಾಗಿರ್ತಕ್ಕಂಥ ಸಾಮಾನುಗಳನ್ನ ಕೊಂಡ್ಕೊಳ್ತಾರೆ. ಆ ಸಂದರ್ಭದಲ್ಲಿ ದುಡ್ಡು ಮತ್ತೆ
ಏ ಅಲ್ಲೇ ಬಿಟ್ಟು ಬರಲ್ಲ ಗಾಡ ಅಲ್ಲೇ ಬಿಟ್ಟು.
ದೊಡ್ಡದಾಗ್ತಾ ಹೋಗುತ್ತೆ. ನೀವು ಖರ್ಚು ಮಾಡಿದ್ರೆ ತಾನೇ ಮತ್ತೆ ಬೆಳೆಯೋಕ್ಕೆ ಸಾಧ್ಯ ಆಗೋದು, ಮತ್ತು ರೈತರಿಗೆ ಹೆಲ್ಪ್ ಆಗೋದು. ಈ ರೀತಿಯಾಗಿ ನಿಮಗೆ ಈಗೇನು ಆ, ಕ- ಇದು ಮಾಡಿದ್ದಾರೆ, ವ್ಯವಸ್ಥೆ ಮಾಡಿದ್ದಾರೆ. ಅದನ್ನು ಇನ್ನೂರು ದಿನ ತನಕನೂ ಮಾಡಿದ್ರೆ ಇನ್ನೂ ಅನುಕೂಲ ಅಂತ ಆ, ಸರ್ಕಾರದಲ್ಲಿ ನಾವೆಲ್ಲರೂ ಸೇರಿ ಒತ್ತಾಯ ಮಾಡೋಣ. ಹಾಗೆಯೇ ಮನೆಗೆ ಒಂದು ವ್ಯಕ್ತಿಗೆ ಹತ್ತು ಕೆ ಜಿ ಅಕ್ಕಿಯನ್ನು ಕೊಡುವಂತಹ ಕಾರ್ಯಕ್ರಮವನ್ನು ಮಾಡಿದರೆ ಈ ಆ, ಏನು ಕರೋನಾ ಸಂದರ್ಭದಲ್ಲಿ ಎಲ್ಲ ರೈತರಿಗೆ ಮತ್ತು ಕಾರ್ಮಿಕರಿಗೆ ಹೆಲ್ಪ್ ಆಗುತ್ತೆ ಅಂಥೇಳಿ ಒಂದು ಉದ್ದೇಶದಿಂದ ಮಾಡಿರ್ತಕ್ಕಂಥದ್ದು. ಹಾಗೆಯೇ ಎಂ ಪಿ ಪ್ರಕಾಶ್ ಸಮಾಜಮುಖಿ ಟ್ರಸ್ಟು ಮತ್ತು ತಥಾಗತ್ ಹಾರ್ಟ್ ಕೇರ್ ಸೆಂಟರ್ ಇವರೆಲ್ಲ ನಾವೆಲ್ಲ ಸೇರಿಕೊಂಡು ಒಂದು ಅವೇರ್ನೆಸ್ ಅಷ್ಟೇ. ಇದನ್ನೇನು ನೀವು ಈ ನಾನು ಕೊಟ್ಟರೆ ಮಾಸ್ಕ್ನ ವರ್ಷಾನುಗಟ್ಟಲೆ ಹಾಕ್ಕೊಳ್ಳೋಕ್ಕಾಗಲ್ಲ, ಆದರೆ ಮಾಸ್ಕ್ ಅವಶ್ಯಕತೆ ಇದೆ ಈಗಿನ ಟೈಮಲ್ಲಿ ಅನ್ನೋದೊಂದು ಉದ್ದೇಶದಿಂದ ನಾವು ಸಾಂಕೇತಿಕವಾಗಿ ನಿಮಗೆ ಕೊಟ್ಟಿರ್ತಕ್ಕಂಥದ್ದು ಈಗ ಕೂಲಿ ಕಾರ್ಮಿಕರ ದಿನಾಚರಣೆ ದಿನ. ನೀವು ಮನೆಗೆ ಹೋದಾಗ ಒಂದು ಎಷ್ಟು ನಿಯಮಗಳನ್ನ ನೀವೇ ನಿಮಗೆ ನೀವೇ ಹಾಕ್ಕೊಳ್ಳಿ. ಹೋದ ತಕ್ಷಣ ಚೆನ್ನಾಗಿ ಕೈ ತೊಳ್ಕೊಂಡು, ಸೋಪು ಯಾವುದೇ ಸೋಪ್ ಆಗಿರ್ಬೋದು, ಅದು ಇದೇ ಬೇಕು ಬ್ರ್ಯಾಂಡೆಡೇ ಬೇಕಂತಿಲ್ಲ, ಯಾವುದೇ ಸೋಪ್ ಆಗಿರ್ಬೋದು, ಕೈ ತೊಳ್ಕೊಂಡು ಚೆನ್ನಾಗಿ ಕೈ ತೊಳ್ಕೊಂಡು ಅಡುಗೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ. ನಿಮ್ಮ ಮನೇಲಿದ್ದಾಗೂ ಕೂಡ ನಿಮ್ಮ ಮಕ್ಕಳಿಗೆಲ್ಲ ಕೈಯಿಂದನಾದರೂ ಒಂದು ಬಟ್ಟೆ.